இவர்கள் ஓகே uh. 14 ಆಯಸವ ಸುಳ ದೇ ತೀರ್ಥ ದರ್ಶಿಯಾಗಿ ಯೋವಾನ ಅವರು ಗ್ರೈಕಪಟ್ಟಕ ಬಡಿಗೆ ಇವರಲ್ಲೋ ಏನನ್ನನ್ನಾ ಬನ್ನಿ ಯನ್ನಿ ಭಾಷೆಯೆ ಹೇಳ್ತಿದ್ರವರ ನವಮಾನ ಭಾಷೆಗಳ ಹೇಳ್ತಿದ್ರார்கள் ಇವರನ್ನ ಪಾತ್ ತಿನ್ನೋಣೋ ಕುಡಿ ಕುಡಿಯ ಉದಾಹರಣೆ ಸುಂದರ ಪಣ ತೈಸರಾಯನ ಬಂದ್ರಕೋ ಮೂರ ಆಯಸವನಕ ಡಾವಿಡ್ ಏನನ್ನಾ ಮಾಡ್றಾನೋ ಅವನು ಪಟ್ಟ ಕಸ್ಟಮರ್ಸ್ ಅಂದಂಗ ಇವರನ್ನ ತಿಗೋಯೆ ಗೊತ್ತಾ ರೋಸಿನ ಗೊತ್ತಾ ಇಲ್ಲಿಕ್ಕೆ ಬಾಯಿ ಬಂತು ಬನ್ನಿ ಆ ಸುಳವಾ ಆ ವಾಚಿನ ಬಗ್ಗೆ ಏನಕ ಕತ್ತರನೇ ಡಾವಿಡ್ ಎಂತ

ಮನವಿ <gans> ಸೋದರ <chord noise>